ಬಹಳ ವಿಶಿಷ್ಟವಾದ ಈ ಒಂದು ಸೇನಾ ಸಂಸ್ಕೃತಿಕ ಮಹೋತ್ಸವ ಬಹುತೇಕ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಹಳ ವಿಶಿಷ್ಟವಾಗಿ ಪರಮ ಪೂಜೆ ಚಿತ್ರ ಜ್ಯೋತಿ ವಿಜಯ ಮಂಟಪಗಳ ಒಂದು ಸೇನಾ ಸಾಂಸ್ಕೃತಿಕ ಮಹೋತ್ಸವ ಇವತ್ತು ಒಂದು ಉತ್ಸವ ಇವತ್ತು ಎಲ್ಲರನ್ನ ಅದು ನಮ್ಮ ಇದಕ್ಕ ನಗರದಲ್ಲಿ ಇವತ್ತು ನಾವು ನೀವು ಇಲ್ಲಿ ಜನಿಸಿದ್ದು ನಮ್ಮ ಭಾಗ್ಯ ನಮ್ಮ ಕೂಡ ನಾವು ಅರ್ಥಸ್ಕೊಳ್ಬೇಕು ಯಾಕಂದ್ರೆ ನೂರಾರು ವರ್ಷಗಳ ಕಾಲ ಇವತ್ತು ನಮ್ಮನ್ನ ನಿಮ್ಮನ್ನೆಲ್ಲ ಬೆಳೀಲಿ ಇವತ್ತು ನೂರು ವರ್ಷಕ್ಕೂ ಹೆಚ್ಚು ಕಾಲಗಳು ಕಚ್ಚಿದ್ರು ಕೂಡ ಅವರ ಒಂದು ಶರಣ ಸಂಸ್ಕೃತಿಯ ಮಹೋತ್ಸವ ಯುವತಿರು ಬಹಳ ವಿಶಿಷ್ಟವಾಗಿ ಅದ್ಭುತವಾಗಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಆ ತಪಸ್ವಿಗಳ ಒಂದು ಪೂರ್ಣವಾದ ಒಂದು ಶಕ್ತಿ ಅನ್ನುವ ಮಾತನ್ನು ನಾವು ನೋಡಬೇಕಾಗಿದೆ ಆದ ಕಾರಣ ಈ ಬಾರಿ ನಮ್ಮ ವಿಜಯ ಮಹಾಂತೇಶ್ವರ ಸಂ ಬಹಳ ವಿಶಿಷ್ಟವಾಗಿ ಇಡೀ ಕನ್ನಡಕ್ಕೆ ಇವತ್ತು ದೀಪವನ್ನು ಬೆಳಗಿಸುವ ಮುಖಾಂತರ ಯಾಕಂದ್ರೆ ದೀಪ ಬೆಳೆಯುವುದು ಅಷ್ಟು ಇವತ್ತು ಇವತ್ತು ನಗರದಲ್ಲಿ ಯಾವುದೇ ಜಾತಿ ಮತ ಮತ್ತು ದೀಪ ಬೆಳೆಗಿಟ್ಟು ಅದು ಅವರು ತಪಸ್ಸು ಅವರ ಒಂದು ಶಕ್ತಿ ಕೂಡ ನಾವೆಲ್ಲರೂ ಒಪ್ಪಿಕೊಂಡು ಅದೇ ರೀತಿ ಡಾಕ್ಟರ್ ಮಾತೃ ಕೂಡ ಸುಮಾರು ಎಂಬತ್ತಾರು எம்ப நம்ம ஆ பரம பூஜை ஜென்பி விஜயமாதிரி ஆலிய ஆலிய பசவ தவறு ஆதார மீது இவத்து கழக பூஜை அந்த சரணசம் மகோத் நம்ம தருண சங்க

ಆ ರೀತಿಯಲ್ಲಿ ಇವತ್ತು ಇದಕ್ಕೆ ನಗರಕ್ಕೆ ಎಲ್ಲರ ಮನೆಯನ್ನ ದೀಪವನ್ನು ಬೆಳಗುವಂತೆ ನಗರವನ್ನ ದೀಪದ ಬೆಳೆಗೆ ಬೆಳಗುವುದರ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನ ಸಿ ಸಿಟಿ ವೈಪಡ್ರ ಗೊತ್ತಾಗುತ್ತೆ ಮುಗಿಸ್ತೀವಿ ಸಿಟಿ ಚಪ್ಪಾಳಿ ಬಳಿ ಗೊತ್ತಾಗುತ್ತೆ ಯಾಕಂದ್ರೆ ಅನೇಕ ನೋಡಿದ್ರೆ ಅವು ವಿಶೇಷವಾಗಿ ರಾತ್ರಿ ಇಟ್ಕೊಂಡು ಒಂದು ಕಾರ್ಯಕ್ರಮ ಯಾಕಂದ್ರೆ ಹನ್ನೊಂದು ಮುಂದಿನ ಮಂದಿನ ಕಡೆ ಇರುತ್ತಾರೆ ಅವರ ಪಾಪ ತಂದೆ ತಾಯಿಯು ಸೇರಿದಂತೆ ಇದು ಬಹಳಷ್ಟು ಜನ ಇವತ್ತು ಯಾಕಂದ್ರೆ ಗೌರವದ ಕಾರ್ಯಕ್ರಮ ಆಡಳಿತ ಕಾರ್ಯಕ್ರಮ ಜಾಗೋ ಹಿಂದೂಸ್ತಾನಿ ಒಂದು ಕಾರ್ಯಕ್ರಮ ದೇಶಭಕ್ತಿಯ ಒಂದು ಸಂಗೀತವನ್ನು ಇವತ್ತು ಹಾಡುಗಳೆಲ್ಲ ಇವತ್ತು ಹಾಡೋದ ಮುಖಾಂತರ ಇವತ್ತು ಈ ನಾಡಿನ ಈ ಉತ್ಸವವನ್ನು ಬೆಳಗಲಿಕ್ಕೆ ಆರಂಭಿಸಿದ್ದಾರೆ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಸಮಯ ಈ ಕಾರ್ಯಕ್ರಮವನ್ನ ಇನ್ನೂ ಇಪ್ಪತ್ತನೇ ತಾರೀಕವ ಇಪ್ಪತ್ತನೇ ತಾರೀಕವ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಇದೆ ನಮ್ಮ ಪೂಜರು ಗುರುಮಾಂತಪಗಳು ಇದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಬಹಳ ಖುಷಿ ಕೊಟ್ಟರು ಅಮೆರಿಕದಲ್ಲಿ ಇವತ್ತು ಅವರ ಪ್ರದರ್ಶನವನ್ನು ಮಾಡಿ ಯಶಸ್ಸನ್ನು ಗಳಿಸಿದಂತ ಬಂದಂತ ಒಂದು ತಂಡ ಅದು ದೇಶ ಇವತ್ತು ನಮ್ಮಲ್ಲಿ ಹೆಚ್ಚುವಂತ

ದಿನ ಬಹಳ ಹೆಚ್ಚಿನ ಒಂದು ಒಂದು ಉನ್ನತ ಮಟ್ಟಕ್ಕೆ ಇವತ್ತು ಇದು ಬೆಳಗ್ತಾ ಇರೋದು ಕೂಡ ಬಹಳ ಸಂತೋಷವಾಗುತ್ತದೆ ಆದ ಕಾರಣ ನಮ್ಮ ಇಳಿಕಲ್ ನಗರದ ನಮ್ಮ ತಾಲೂಕಿನ ಸಮಸ್ತ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ಳುವುದು ನಾಡಿನ ದೇಶದ ಮೂಲೆ ಮೂಲೆ ನಾಡಿನ ದೇಶದ ಮೂಲೆ ಮೂಲೆ ನಾಡಿನ ಮೂಲೆ ಮೂಲೆ ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ಇವತ್ತು ಭಕ್ತಾದಿಗಳು ಆಕರ್ತಾರೆ ಇವತ್ತು ನಾವು ಎಲ್ಲರೂ ಸರ್ಕಾರ ಬಂದಂತ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಹಾಗೆ ಅವರಿಗೆ ಈ ಉತ್ಸವದಲ್ಲಿ ಪಾಲ್ಗೊಂಡು ಈ ಉತ್ಸವ ಯಶಸ್ವಿ ಆಯ್ತು ಈ ಉತ್ಸವದಲ್ಲಿ ನೋಡಿ ಅವರೆಲ್ಲರೂ ಪವಿತ್ರ ಪಾವನರಾಗುವಂತೆ ನಾವೆಲ್ಲ ನಡ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿದೆ ಆ ನಿಟ್ಟಿನಲ್ಲಿ ಯಾವುದೇ ಗೊಂದಲ ಗಲಾಟೆ ತೊಂದರೆ ಇಲ್ಲ ಅಂದಾಗೆ ಈ ಉತ್ಸವ ನೀಡಿದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೀವಿ ಈ ಉತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿ ಅಂತ ಅಂತೇಳಿ ನಾ ಈ ವೇದಿಕೆ ಮೂಲಕ ನಾನು ಮತಕ್ಷೇತ್ರದ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡಿಕೊಂಡು ಇವತ್ತೇನು ಸರ್ಕಾರದ ವತಿಯಿಂದ ಇವತ್ತು ನಾವು ಐವತ್ತು ಲಕ್ಷ ರೂಪಾಯಿಗಳನ್ನ ಕೇಳಿದ್ವಿ ಇವತ್ತು ಉತ್ಸವವನ್ನು ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಐವತ್ತು ಲಕ್ಷ ರೂಪಾಯಿ ಕೇಳಿದ್ವಿ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕನ್ನಡಿಯವರು ಹದಿನೈದು ಲಕ್ಷ ರೂಪಾಯಿಯನ್ನ ಇವತ್ತು ಅಡಲಾವನ್ನ ಲಕ್ಷ ಕೊಟ್ಟಿದ್ದಾರೆ ಈ ವೇದಿಕೆ ಪರವಾಗಿ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿವೃದ್ಧಿ ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಹೇಳಿ ತಾವೆಲ್ಲರೂ ಶಾಂತಿ ನೀತಿ ಹತ್ರ ಸಕಾರಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮತ್ತು ಪೂಜೆ ಒಂದು ಮಾತನ್ನು ಹೇಳಿದ್ದಾರೆ ಈ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಪ್ರಾರಂಭ ಆಗಿದ್ದು ಕೊನೆಯ ದಿನ ಏನು ನಮ್ಮ ಅಡಪದಕಿ ಮಹೋತ್ಸವ ಯಾವತ್ತೂ ಕಂಟಿ ಸರ್ಕಲ್ ಕೂಡ ಆಗಬೇಕು ಅನ್ನೋ ಒಂದು ವಿಚಾರವನ್ನ ಪೂಜೆ ಈಗಾಗಲೇ ನಾನು ಗಮನಕ್ಕೆ ತಂದಿದ್ದಾರೆ ಅದಕ್ಕೆ ನಾನು ಗೌರವಿತ ನಮ್ಮ ಮಾಧ್ಯಮ ಉತ್ಪೂರ್ಣ ಸಂಘದ ಅಧ್ಯಕ್ಷರಿಗೆ ಗೌರವ ಅಧ್ಯಕ್ಷರಿಗೆ ನಮ್ಮ ಸುನೀಲ್ ಸುಧಾನ್ ಅವರಿಗೆ ವಿನಂತಿ ಮಾಡ್ಕೊತೀರಿ ನೀವು ಹದಿನೆಂಟರ ಹತ್ತೊಂಬತ್ತರು ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು